ಎಂತ ಆ ವ್ಯೂ ಅಲ್ದ ಇದಾ ಕೆಳಗಡೆ ರೋಡಾ? ನಮಸ್ಕಾರ, welcome back to K twenty Motos. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಹೊರಟಿದ್ವಿ Netravathi peak. ಇವಾಗ ನಾವು ಇಲ್ಲಿ ಕುದುರೆಮುಖ ಚೆಕ್ ಪೋಸ್ಟ್ ಇದೆಯಲ್ಲ, ಅಲ್ಲಿ ಜಸ್ಟ್ ಪಾಸ್ ತಗೊಂಡು ಒಂದು ತಿಂಡಿ ತಿನ್ಕೊಂಡು ಹೊರಟಿದ್ದೀವಿ. ಇವಾಗ ಪಾಸ್ಗೆ ಏನಿಲ್ಲ, ಜಸ್ಟ್ ಗಾಡಿ ಡೀಟೇಲ್ ಮತ್ತು ನಂಬರ್ ಕೊಟ್ಟರೆ ಸರಿ ಪಾಸ್ ಮಾಡಿ ಕೊಡ್ತಾರೆ. ಒನ್ ಅವರ್ ಟೈಮ್ ಇರುತ್ತೆ ಈ ಇಲ್ಲಿಂದ ಮತ್ತೊಂದು ಚೆಕ್ ಪೋಸ್ಟಿಗೆ ಹೋಗ್ಲಿಕ್ಕೆ. ಅಷ್ಟರೊಳಗೆ ತೇಲ್ಕೊಬೇಕು. ಬಟ್ ನಾವು ತಿಂಡಿ ಎಲ್ಲ ತಿನ್ಕೊಂಡು ದೂರ ಹೊರಟಿದ್ದು. ಒಂದು ಜೊತೆ ಇನ್ನೊಂದು ಸ್ಕೂಟಿ ಇದೆ, ನನ್ನ ಬೈಕಲ್ಲಿ ಒಬ್ಬರು ಆಯ್ತಾ, ಆ ಸ್ಕೂಟಿಲಿ ಇಬ್ಬರಿದ್ದು. ಅವರು ಮುಂದೆ ಹೋದ್ರು ಇವಾಗ ಜಸ್ಟ್. ನಾವು ಹೋಗೋಣ. ಚಾನಲ್ಗೆ ಹೊಸಬರಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೇತ್ರಾವತಿ ಬರಲಿಕ್ಕೆ ನೀವು ಫಸ್ಟ್ ನೀವು ಆನ್ಲೈನ್ ರಿಜಿಸ್ಟ್ರೇಷನ್ ಆಗಬೇಕು. ಅರಣ್ಯ ವಿಹಾರ ಅಂತ ಇದೆ ಮೋಸ್ಟ್ಲಿ, ಹೌದು. ಅದರಲ್ಲಿ ನಿಮ್ಮ ಡೀಟೇಲು ಎಲ್ಲ ಫಿಲ್ ಮಾಡಬೇಕು. ಅದು ಫಿಲ್ ಆದರೂ ಅಂದರೆ ಎರಡು ದಿನ ಮುಂಚೆ ಫಿಲ್ ಮಾಡಬೇಕು. ನೀವು ಯಾವಾಗ ಹೋಗಬೇಕು ಆ ದಿನಕ್ಕಿಂತ ಎರಡು ದಿನ ಮುಂಚೆ ಆನ್ಲೈನ್ booking ಮಾಡ್ಕೊಳ್ಳಿ. booking ಆದಮೇಲೆ ನೀವು ಆ ದಿನ ಹೋಗ್ಬೋದು. ಆನ್ಲೈನ್ ಅಂದರೆ ನಿಮಗೆ ಒಂದು ರಿಸಿಪ್ಟ್ ಅನ್ನೋ ಬಂದಿರುತ್ತೆ ಮೊಬೈಲಲ್ಲಿ, ಅದನ್ನು ತೋರಿಸಿದ್ರೆ ಸರಿ. ವಾಹ್, ಇವು ಇವು ಇಲ್ಲೇ ಇದ್ದೆ ಅಲ್ಲ. ಕ್ಯಾ ವ್ಯೂ ಗಾಯ್ಸ್,
सादात कौन रे वो? पूछ पूछ।
ಸಕ್ಕತ್ತಿತ್ತು ಮಾರ ವ್ಯೂ. ಕ್ಯಾ ಸೀನ್. ಈಗ ಇಲ್ಲಿ ಕಾಣ್ ಕಸ ಬಿಸಾಕಿ ಹೋಯ್ರು, ಏಡ್ ಮುಟ್ಟಿ ಕಸ ಬಿಸಾಕಿ ಹೋಯ್ರು ಗಾಯ್ಸ್. ಎಂಥ ವ್ಯೂ ಗಾಯ್ಸ್, ಇಲ್ಲಿ ನೋಡಿ. ಅಪ್ಪ, ಇಲ್ಲಿ ಆ್ಯಕ್ಚುಲಿ ನಿಲ್ಲಿಸ್ಕಾರಿಲ್ಲ, ಬಟ್ ಯಾರು ನಿಲ್ಲಿಸದೆ ಹೋಗ್ತಿಲ್ಲಪ್ಪ, ಎಲ್ಲ ನಿಲ್ತಾರೆ. ಇಲ್ಲಿ ನೋಡಿ ಕೆ ಟಿ ಎಮ್, ಸಖತ್ ವ್ಯೂ ಗಾಯ್ಸ್. ಬನ್ನಿ ಮುಂದೆ ಹೋಗುವ, ಮುಂದೆ ಹೋಗಿ ಅಲ್ಲೂ ಇದೇ ಥರ ವ್ಯೂ ಸಿಗುತ್ತೆ ಫುಲ್ ಹೋದಾಗೆಲ್ಲ. ಗಾಯ್ಸ್ ಸಖತ್ತಿದೆ ಮಾತ್ರ ಪ್ಲೇಸು. ಇಲ್ಲೆಲ್ಲ ಮರ ನೋಡಿ, ಅದೊಂಥರ ಮರ, ಏನೋ ಹೊಸ ಊರಿಗೆ ಬಂದಾಗ ಆಗತ್ತೆ. ನಮ್ಮ ಸೈಡೆಲ್ಲ ಈ ಥರ ಮರ ಇಲ್ಲ, ಒಂಥರ ಹೊಳಿತಾ ಇದೆ ಮರ. ಅಯ್ಯಯ್ಯ, ಸ್ಪೀಡ್ ಬ್ರೇಕರ್ ಒಳಗೆ ಆಬ್ದಲ್ಲ ಮರ.
ಒಂಥರ ಬೇರೆ ಊರಿಗೆ ಬಂದಂಗೆ ಉಂಟು ಗಾಯ್ಸ್. ಆಕಾಶ ಎಲ್ಲ ಒಂಥರ ನೀಲಿ ನೀಲಿ. ರೋಡನ್ನು ಲೈಕ್ ಇಲ್ಲ ಬಿಟ್ಟರೆ, ರೋಡನ್ನು ಲೈಕ್ ಇದ್ದೀರ ಎಂತ ಎಂತ ಹೇಳ್ತಾರಿಲ್ಲ ಬಿಡಿ. ಮತ್ತೆ ಥರ ಎಂತ ಒಂಥರ ಉಂಟಪ್ಪ ಜಾಗ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಾತ್ರ ಗಾಯ್ಸ್, ಒಂಥರ ಕ್ರೇಜಿ ಉಂಟು. ಮರ ಎಲ್ಲ ಅದೇ ಮರ ಇಲ್ಲಿಪ್ಪ ಅಂತ ಮರ ಜಾತಿಯೇ ಬೇರೆ ಕಣಿ, ಒಂಥರ ಹೊಳಿತಿತ್ತು ಪಳ ಪಳ ಅಂತ. ಅಮ್ಮ ಏನು ಹಂಪು ಮಾರ ಇದು, ಎಂತ ಪ್ಲೇಸ್ ಮಾರ ಇದು, ಎಲ್ಲ ಕಾಣ ವ್ಯೂ ಸಖತ್ ವ್ಯೂ ಅಲ್ಲ ಮಾರ ಇದು. ಹಾ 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 ತೋಡ್ ಕಾಣ ಐತ್ ಮಾರ. ಎಂತ ಆ ವ್ಯೂ ಅಲ್ದ ಸಖತ್ತಿತ್ತು ಆ ವ್ಯೂ. ಇದು ಒಳ್ಳೆ ಕೆರೆ ಕಾಣ ಐತ್ ಮಾತ್ರ. ಗಾಯ್ಸ್, ಹಿಂದೆ ಚೆಕ್ ಪೋಸ್ಟಲ್ಲಿ ಕಾರ್ಡ್ ರಿಟರ್ನ್ ಮಾಡ್ಲಿಕ್ಕೆ ಇದ್ದಿತ್ತು, ಜಸ್ಟ್ ರಿಟರ್ನ್ ಮಾಡಿ ಬರ್ತಿರೋದು ಇವಾಗ. ಅಂದರೆ ಸ್ವಲ್ಪ ತಡ ಆಯ್ತು ಗಾಯ್ಸ್. ಅಂದರೆ ನಾವಲ್ಲಿ ಕಾರ್ಡ್ ತಗೊಂಡು ತಿಂಡಿ ತಿನ್ನೋಕೆ ಹೋಯ್ತಾ, ಅಲ್ಲ ಒಂದು ದೋಸೆ ಒಯ್ದು ಕೊಡೋತಿ ತಡ, ದೋಸೆಗೆ ಹೇಳ ಮುನ್ನೂರು ರೂಪಾಯಿ ಇಟ್ರತ
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ಬೇಡ ಆಯ್ತದ ಗಾಯ್ಸ್. ಫಸ್ಟ್ ತಿಂಡಿ ತಿನ್ಕೊಂಡು ಕಾರ್ಡ್ ತಗೊಳ್ಬೋದು. ಎಷ್ಟು ಮಿಸ್, ಮುನ್ನೂರು ರೂಪಾಯಿ ಸುಮ್ಮನೆ ಕೊಟ್ಟು ಬಂದು.
ನೇತ್ರಾವತಿಯಾ? ಈ ಕಡೆ ಹೋಗ್ಬೇಕು ಅಂದ್ರೆ ಇದು ಆಗಲ್ಲ ಗಾಡಿ.
ಇದು ಬಜ್ಜ ಆಯ್ತಾ, ಹೋಪತ್ತಿಗೂ ತಡ ಮಾಡ್ಕೊಂಡೆ ಬರ್ಕ ಮಾರ. ಜಸ್ಟ್ ಒಂದು ಎರಡು ನಿಮಿಷ ಮಿಸ್ ಆರಿಗೆ ಬಿಡುವುದಿಲ್ಲ ನಾವು. ಎಲ್ಲಿ ಬಂದಲ್ಲ ಹೀಗೆ ಅಲ್ಲ ಮಾರ, ನಾವು ಹೋದಲ್ಲೇ ಹುಲ್ಲು ಹುಟ್ಟೋದಿಲ್ಲ, ಬರೀ ತಿಡ್ದಾವ್.
ಇದೆಲ್ಲ ಅಡ್ಡಿಲ್ಲ.
ಯಾವ್ದ? ಹಾ
ಅದು home stay, home stay, home ಸ್ಟೇಗೆ
ಕೊಡ ಒಂದು ಜಸ್ಟ್ ಒಂದು ರೋಡ್ ಮಿಸ್ ಆದ್ರು ಕೈದು ಹತ್ತೀಗ.
Few inches later.
Guys, ಇವಾಗ ನಾವಿದ್ದೀವಿ Netravathi peak starting point, Netravathi trekking starting point. Starting ಪಾಯಿಂಟಿಗೆ ಅಜ್ಜಿ ಬಾಯಿ ಆಯ್ತು.
ಎಂತಂದರೆ ಫಸ್ಟು ಅಲ್ಲಿ ಚೆಕ್ ಪೋಸ್ಟ್ ಇದೆ, ಅಲ್ಲಿ ನೀವು ಆನ್ಲೈನ್ booking ಮಾಡಿರ್ತೀರಲ್ಲ, ಅದನ್ನು ತೋರಿಸ್ಬೇಕು ಎಷ್ಟು ಜನ ಅಂತ. ಅದಾದಮೇಲೆ ಕೆಳಗೊಂದು ಫಾರ್ಮ್ ಕೊಡ್ತಾರಲ್ಲ, ಒಂದು ಮನೆ ಉಂಟು ಕೆಳಗಡೆ, ಅಲ್ಲಿ ಆ ಫಾರ್ಮ್ ಫುಲ್ ಮಾಡಿ ಅದರಲ್ಲಿ I D ಉಂಟು, ಯಾವುದಂತ ಹೇಳಿದ್ರೆ ನಿಮ್ಮದು booking I D, ಅದನ್ನು ಹಾಕಬೇಕು. ಅದಾದಮೇಲೆ ಗಾಡಿ ಪಾರ್ಕಿಂಗಲ್ಲೇ ಮಾಡ್ಬೋದು. ಒಂದು ಗಾಡಿಗೆ ಬೈಕಿಗೆ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ, ಕಾರಿಗೆ ಗೊತ್ತಿಲ್ಲ. ಹಾಗೆ ಆ ಫಾರ್ಮಿಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಅದಾದಮೇಲೆ ನಿಮ್ಗೆ ಇಲ್ಲಿ ಬರಲಿಕ್ಕೆ ದಾರಿ ಸಿಗೋದಿಲ್ಲ ಕರೆಕ್ಟ್, ನೀವು ಅಲ್ಲಿ ಕೇಳ್ಕೊತ ಕೇಳ್ಕೊತ ಬರಬೇಕು, ಗೂಗಲ್ ಮ್ಯಾಪಲ್ಲೇ ಇಲ್ಲ.
ಇದಾ ಕೆಳಗಡೆ ರೋಡಾ?
ಹೌದಾ? Thanks ಅಣ್ಣ, thanks thanks.
ಹಾಂ, ಅಲ್ಲಿ ಬೋರ್ಡ್ ಹಾಕಿದ್ರಲ್ಲ
ಹಾಂ, ಅಲ್ಲಿ ಕೆಳಗೆ ಅಲ್ಲಿ ಲಾಸ್ಟ್ ಪಾಯಿಂಟಿಗೆ ಒಂದಿದೆ, ಅಲ್ಲಿಂದ ಕೇಳ್ಕೊಂಡು ಬರಬೇಕು. ಸ್ಕೂಟರೆಲ್ಲ ತಂದರೆ ತರ್ಬೋದು ಗಾಯ್ಸ್, ಅಲ್ಲಿ ಅವ್ರು ಹೇಳ್ತಾರೆ ತರ್ಕು ತರ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ, ಬಟ್ ತರ್ಬೋದು,
This is business. I invested the money.
ನೀವು ಪಿಕಪ್ ಮಾಡ್ಕೊಂಡು ಹೋಗಲಿ ಅಂತ ಅವ್ರು ಹಂಗೆ ಹೇಳೋದು. ಅದಕ್ಕೆ ಮತ್ತೆ ಒಂದೂವರೆ ಸಾವಿರ ಚಾರ್ಜ್ ಮಾಡ್ತಾರೆ ಮೇಲೆ ಹೋಗಲಿಕ್ಕೆ. ಇದು trekking ಪಾಯಿಂಟು. ಪಿಕಪ್ ಹೋಗಲಿಕ್ಕೆ ಮೋಸ್ಟ್ಲಿ ಆಚೆ ಕಡೆ ಜಾಗ ಉಂಟು ಅನಿಸುತ್ತೆ, ಗೊತ್ತಿಲ್ಲ. ಫಸ್ಟು ಮತ್ತು ಇಲ್ಲಿ ಮೇಯ್ನಾಗಿ ಗೈಡ್ ಬೇಕಾಯ್ತಾ, ಗೈಡಿಗೆ ಒಂದು ಸಾವಿರ ಚಾರ್ಜ್ ಮಾಡ್ತಾರೆ, ಅಲ್ಲೇ ಸಿಗ್ತಾರೆ ಗೈಡು. ನೀವು ಜಾಸ್ತಿ ಜನ ಇದ್ದರೆ ಲಾಭ, ಹತ್ತು ಜನ ಇದ್ದರೆ ನೂರು ರೂಪಾಯಿ ಒಳಗಾಗುತ್ತೆ ಒಬ್ಬೊಬ್ಬರಿಗೆ. ಕಮ್ಮಿ ಜನ ಬಂದರೆ ತೌಸಂಡು ಡಿವೈಡ್ ಆಗುತ್ತೆ ಅಲ್ಲಿ. ನಾವು ನಾಲ್ಕು ಜನ ಇದ್ದೀವಿ, ತೌಸಂಡ್ ರೂಪಾಯಿ ಅಂದರೆ ಟೂ ಫಿಫ್ಟಿ ಬಂತು ಪರ್ ಹೆಡ್ಡು. ಅದಕ್ಕಿಂತ ಮೇಯ್ನ್ ವಿಷಯ ಏನು ಗೊತ್ತಾ ಗಾಯ್ಸ, ಅಲ್ಲಿ ಕುದುರೆಮುಖ ಅಭಯಾರಣ್ಯ ಇದೆಯಲ್ಲ, ಅಲ್ಲಿ ನೀವು ಬರಲಿಕ್ಕೆ ನಿಮಗೆ ಆ ಟೈಮಿಂಗ್ಸ್ ಇದೆ, ಆ ಟೈಮಿಂಗ್ಸಲ್ಲಿ ಬಂದರೆ ಮಾತ್ರ. ನಮ್ಮದು ತಡ ಆಯಿತು, ತ್ರೀ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ರು ಮತ್ತೆ ಅದಕ್ಕೆ. ತಡ ಅಂದರೆ ಹಾಗಲ್ಲ, ಕಾರ್ಡ್ ತಗೊಂಡು ಅಲ್ಲಿ ತಿಂಡಿ ತಿನ್ಲಿಕ್ಕೆ ಹೋಗಿದ್ದು, ಕಾರ್ಡಲ್ಲಿ ಟೈಮಿಂಗ್ಸ್ ಓಡ್ತಾ ಇರುತ್ತಾ, ಅದಕ್ಕೋಸ್ಕರ ತಡ ಆಯಿತು. ಅಲ್ಲಿ ಮತ್ತೆ ತ್ರೀ ಹಂಡ್ರೆಡ್ ಕೊಟ್ಟು ಬಂದಿದ್ದು. ಮಧ್ಯೆ ಎಲ್ಲ ಫೋಟೋ ತೆಗೆದಿದ್ವಿ, ಮೊಬೈಲ್ ತಗೊಂಡು ಫೋಟೋ ಚೆಕ್ ಮಾಡಿದ್ರು,
वाह क्या सीन है।
ಏನೆಲ್ಲ ಫೋಟೋ ತೆಗ್ದೀನ ಅಂತ. ಆಮೇಲೆ ಅದಕ್ಕೇನಂದಿಲ್ಲ, ನಿಲ್ಲಿಸ್ಬಾರ್ದಿತ್ತು ಅಂದರು. ಕೋಯ್ ನಮ್ಮ ಅಣ್ಣದಿಕ್ಕಳು ಯಾರೂ ಬರಲೇ ಇಲ್ಲ ಗಾಯ್ಸ್. ಓ ಮೈ ಗಾಡ್, ಎಂತಿಲ್ಲ ಗಾಯ್ಸ್, ಬ್ಲ್ಯಾಕ್ ಶರ್ಟ್ ಹಾಕೊಂಡು ಬಂದೆ, ಹೂಡಿ ಹಣ ಬಿತ್ತು. ಇಲ್ಲಿಗೆ ಸ್ವಲ್ಪ ತಂಪಲುಂಟು, ಮೇಲೆ ಹೋದ್ಮೇಲೆ ಹೆಂಗೋ ಬೆವರು ಇಳಿತಾ ಉಂಟು ಕಿತ್ಕೊಂಡು. ಬರೋ ರೋಡಲ್ಲ guys, off roading, full off roading.
ಜಾಮೂನೆಲ್ಲ ಗಲ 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 ಅಂತ ಅಲ್ಲಾಡಿ.
Bike ಹೊಡಿದು ಉಪ್ಪಾಯ್ತು ನಾನು ಮೋಸ್ಟ್ಲಿ. ಅಲ್ಲಿಂದ ಅಲ್ಲಿಂದ ಬಂದಿದ್ದೆ ಆಫ್ ರೋಡಿಂಗ್ ಮಾಡ್ಕೊಂಡು ಫುಲ್ಲು. ಎನ್ ಎಚ್ ಜಾಸ್ತಿ ಸಿಕ್ಕಿಲ್ಲ ಇವಾಗ.
ಇನ್ನೂ ಹತ್ತಬೇಕು ತುಂಬ, ಸೆವೆನ್ ಕಿಲೋಮೀಟ್ರ್ ಇದೆ ಅಂತ ನನ್ನ ಫ್ರೆಂಡು, ನಂಗೆ ಗೊತ್ತಿಲ್ಲ ಕರೆಕ್ಟು, ಬಟ್ ಗೊತ್ತುಂಟಲ್ಲ ಹತ್ತು ಒಳಗೆ ಅರ್ಜಿ ಆಗ್ತೀವಿ ಇವತ್ತು ಮಾತ್ರ. ಎಲ್ಲ ಗೈಡ್ ಇದ್ದಾರೆ ಅಂದರು, ಗೈಡ್ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ನೋಡ್ಬೇಕು ಹೋಗಿ. ಮತ್ತು ಕ್ಯಾಮರಾ ತಂದರೆ ಎಕ್ಸ್ಟ್ರಾ ಚಾರ್ಜ್ ಇದೆ, ತ್ರೀ ಹಂಡ್ರೆಡಿಂದ ತೌಸಂಡ್ವರೆಗೆ. ಗೋಪ್ರೋಗೆ ಚಾರ್ಜ್ ಮಾಡಿಲ್ಲ, ಗೊತ್ತಿಲ್ಲ, ಕೆಲವ್ರಿಗೆ ಮಾಡ್ಬೋದು, ಬಟ್ ನನಗೆ ಮಾಡಿಲ್ಲ. I am safe. ಇವತ್ತು ಜನ ಇಲ್ಲ ಗೈಸ್, ಅದಲ್ಲಿ ಒಂದು ನಲ್ವತ್ತು ಜನ ಇದ್ರಂದ್ರು ಮೋಸ್ಟ್ಲಿ, ನಲ್ವತ್ತು ಜನ booking ಆಗಿದೆ, ಮತ್ತು ಯಾರ್ದು ಆಗಿಲ್ಲ. ಗೈಡ್ ಇಲ್ಲೆಲ್ಲ ಸಿಗ್ತಾರಂದ್ರು, ಗೊತ್ತಿಲ್ಲ, ಗೈಡ್ ಬಂದಿಲ್ಲ. ನಾನು ಒಬ್ಬನೇ ಬರ್ತಾಯಿದ್ದೀನಿ, ನನ್ನ ಮಕ್ಕಳು ಇನ್ನೂ ಬಂದೇ ಇಲ್ಲ ಗೈಸ್. ಆಗ್ತಾಯಿಲ್ಲ ಗೈಸ್. ನಾನು ಎರಡನೇ ಎರಡನೇ ಪ್ಲೇಸ್ ಇದು. ಫಸ್ಟು ಗಡಾಯಿಕಲ್ಲಿ ಕರ್ಕೊಂಡು ಹೋಗಿದ್ದೆ, ಅಲ್ಲೂ ಹಿಂಗೆ ಅಲ್ಲೂ ಸ್ಟ್ರೈಟಾಗಿ ನಡ್ಕೊಂಡು ಹೋಗ್ವಿ. ಇದು ಸ್ವಲ್ಪ ಸ್ಟ್ರೈಟ್ ಕಮ್ಮಿ ಉಂಟು ಅಷ್ಟೇ. ಸ್ಮ್ಯಾಶ್ ಇಲ್ಲೆಲ್ಲ ಕೂತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ ಅವ್ರು ಬಪ್ಪಲ್ಲರಿಗೂ. ಮರ ಇದೆ ಗೈಸ್, ಕೂಕಂಕೆಲ್ಲ ಜಾಗ ಇದೆ. ಮೇಲೆ ಹೋದ್ಮೇಲೆ ಮೋಸ್ಟ್ಲಿ ಅಂತ ಇಲ್ಲಿ ಏನೋ ಇನ್ನು ಆಗೋದಿಲ್ಲ ಗೈಸ್. ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅವ್ರು ಬರೋವರೆಗೂ. ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಪ್ಲೇಸ್ ನೋಡಿ ಗೈಸ್, ಎಂಥ ಡಿ ಹೈಟ್ ಉಂಟು ಅದು ನೋಡಿ. ಇನ್ನು ಇದರಲ್ಲಿ ತುಂಬ ಮೇಲೆ ಹೋಗ್ಲಿಕ್ಕೆ ಆಗ್ತದೆ. ಹೋಗ್ಬಿಟ್ಟು ಫುಲ್ಲು ವೀಡಿಯೋ ತೋರಿಸ್ತೀನಿ ಹೆಂಗಿದೆ ಅಂತ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಕೊಂಡು ಅವ್ರು ಬರೋವರೆಗೂ ಕಾಯ್ತೀನಿ. ಇವಾಗ ಗೈಡ್ ಬಂದರು ನಮ್ಮ ಅಣ್ಣ. ಇಲ್ಲಿಂದ ಗೇಟ್ಗೆ ಒನ್ ಕಿಲೋಮೀಟ್ರ್ ಇದೆ ಅಂತೆ, ಅಲ್ಲಿಂದ ಮೇಲೆ ಮತ್ತೆ ಫೈವ್ ಕಿಲೋಮೀಟ್ರ್ ಉಂಟು ನೋಡಿ. ಅದೇ ಟಾಪ್ಗೆ ಹೋಗ್ಬೇಕು, ಟಾಪ್ ತೋರುದಿಲ್ಲೇನ? ಅರ್ಜಿ ಅಲ್ಲ, ಮುಕ್ಕಾಲು ಜೀವ ಹೋಯ್ತಾಯ್ತು, ನನ್ನ ಕಾಲು ಜೀವ ಇತ್ತು, ಅದ್ರಂಗೆ ಹತ್ತಿಗೆ ಗೈಡಿ. ಹಾಂ ಮಾತಾಡ್ತಿದ್ದೆ ಕಣ್ಣು
ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ ಕಣ್ರಲ್ಲ.
ರಂಜನೆ ಹ್ಞೂ ಹ್ಞೂ
ಜಾಸ್ತಿ ಟೂರಿಸ್ಟ್ ಗಾಡಿಯೆಲ್ಲ ಈ ಕಡೆ ಎಲ್ಲ ಬೋರ್ಡ್ ಹಾಕಿದ್ದಾರೆ. ಅಲ್ಲಿ ಎರಡು ರಸ್ತೆ ಇತ್ತಲ್ಲ ಅಲ್ಲಿ ಅಲ್ಲಿ
ಹಾಂ ಗೊತ್ತುಂಟು. ಅಲ್ಲಿ ಇಲ್ಲಿ ಫಾಲ್ಸ್ ಬಂತಲ್ಲ.
ಇದು ಫಾಲ್ಸ್ ಮುಂದೆ ಇದೆ, ಇದು ಹೋಗಿದೆ ನೀರು.
ಹಾಂ ಹಾಂ
ಇವಾಗ ಇಲ್ಲಿ ನೋಡಿ ಫಾಲ್ಸ್ ಹತ್ರ ಇದ್ವಿ.
ಅವರಿಬ್ರು ಬರಲಿ ಅಲ್ಲ.
ಇಲ್ಲಿ ತುಂಬ ಇದೇ ಥರ ಫಾಲ್ಸ್ ಇದೆ, ಬಟ್ ಎಲ್ಲ ಫಾಲ್ಸು ನೋಡ್ಲಿಕ್ಕೆ ಸಿಗುದಿಲ್ಲ ಅಂತ ಅವ್ರು ಹೇಳಿದ್ದು. ಇದೊಂದು ಫಾಲ್ಸು.
ಇಲ್ಲೂ ಪ್ರೇಮಿಗಳೆಲ್ಲ ಬಂದಿದ್ದಾರೆ, ಇಲ್ಲೂ ಪ್ರೇಮಿಗಳು. ನೇಹ ಕಣ, ನೇಹ.
ಇದೆಲ್ಲ ಇದಾತ್ತ
ಓಹೋ,
ನಂಗೆ ಅವರೆಲ್ಲ ಆಸೆ ಬೈಕ ಬರ್ತಾ.
ಕಲೆಗಾರರ ಸಾಮಾನ್ಯ ಕಿಲ್ಲೆ ಎಲ್ಲ ಬದೇ ಇದ್ರು.
ಹನ್ನೊಂದು ಪರ್ಸೆಂಟ್ ಅಷ್ಟೇ ಬೀಳ್ಬೇಡ.
ಇದೇ ನೇತ್ರಾವತಿ ನದಿ, ಇಲ್ಲಿ ಧರ್ಮಸ್ಥಳದಾಗ ಉಂಟು ಇತ್ತಲ್ಲ ಅದೇ ನದಿ ಇದು. ಇಲ್ಲಿಂದ ಇಲ್ಲೇ ಉಗಮ ಸ್ಥಾನ ಈ ನದಿ ಇದು.
ಹಾಂ
ಅಣ್ಣ ನಡೆದು ನಡೆದು ಸಾಕಾಯ್ತು ಅಣ್ಣ, ಯಬ್ಬಿಯೇ ಸ್ವಲ್ಪ ಹೈಟ್ ಇಲ್ಲ ಗೈಸ್. ಮೇಲ್ ಬತ್ತಾ ಬತ್ತಾ ಫುಲ್ ಸ್ಟ್ರೈಟ್ ಇಲ್ಕಣಿ ಹೆಂಗುಂಟು ನೋಡಿ ಡೀಪ್.
ಗಾಡಿ ತೊಂದು
ಯಪ್ಪ ಉಸಿರು ತೆವಕಾತಿಲ್ಲ ಈಗ. ಮತ್ತು ಟಾಪ್ ವ್ಯೂ ಮೇಲೆ ಹೋಗಿ ತೋರಿಸ್ತೀನಿ.
ಹೊಸದ್ ಗಾಡಿ ಅಪ್ಪದ ಹಾಕೋದ್ರೇನಲ್ಲ
ಪೂರ ಇದೇನಿಲ್ಲ, ಹಿಂಗೆ ನಡ್ಕೊಂಡು ಹೋಗ್ಬೇಕು. ಮೇಲೆ ತೋರ್ತಿದೆಯಲ್ಲ ಇದೇ ನಡ್ಕೊಂಡು ಹೋಗ್ಬೇಕು. ಕೆಲವರೆಲ್ಲ ಬರ್ತಾ ಇದ್ದಾರೆ ನೋಡಿ ಅಲ್ಲಿ.
ಗಾಡಿ ಬಿಟ್ಟಿಗೆ ಮಾಡಿದೆ.
ಇದೇ ವ್ಯೂ ನಿಮ್ಗೆ ಟಾಪ್ ವ್ಯೂ ತೋರಿಸ್ತೀನಿ ಇವಾಗ ಮೇಲೆ ಹೋದ್ಮೇಲೆ. ಅಣ್ಣ ಒಂದು ಸ್ಟಾಪ್ ಹಾಕತ್ತೀಗ. ವ್ಯೂ ನೋಡಿ ಗೈಸ್ ಸುತ್ತ, ಯಪ್ಪ ಸಖತ್ ವ್ಯೂ ಮಾತ್ರ.
Come on Manoj, you can. ಹಾ ಹಾ <laughs> ಇಲ್ಲ
ಗಾಯ್ಸ್ ಇವಾಗ ಏನು ನೋಡ್ತಿದ್ದೀರಾ, ಇದು ನೇತ್ರಾವತಿ ಟಾಪ್ ವ್ಯೂ ಹೆಂಗಿದೆ ನೋಡಿ ಗೈಸ್. ಅಲ್ಲೆಲ್ಲ ಮೋಡ, ಆ ಥರ ಕರ್ವ್ಸು, ಆ ಬೆಟ್ಟದ್ದು, ಯಪ್ಪ ಎಂಥ ವ್ಯೂ. ನಿಜ ಹೇಳ್ತೀನಿ, ಫಾಗ್ ಇಲ್ಲ. ನಾವು ಕರೆಕ್ಟ್ ಮಧ್ಯಾಹ್ನ ಆಯ್ತು ಬಂದಿದ್ದು, ಎರಡು ಗಂಟೆ ಮೋಸ್ಟ್ಲಿ ಆಯ್ತು ಇವಾಗ.
ತಡಿಯ.
ಫಾಗ್ಸ್ ಇಲ್ಲ. ನೀವು ಬೆಳಗ್ಗೆ ಆರು ಗಂಟೆಗೆ ಅಲ್ಲಿ ಬಂದು ಒಂದು ಹತ್ತು ಗಂಟೆ ಒಂಬತ್ತು ಗಂಟೆ ಈ ಪಾಯಿಂಟಲ್ಲಿ ಇದ್ದರೆ ಮೇಲ್ ಪಾಯಿಂಟಲ್ಲಿ ಸಖತ್ ವ್ಯೂ ಮಾತ್ರ. ಫಾಗ್ ಎಲ್ಲ ಇಲ್ಲೇ ಫುಲ್ ಮೇಲೆ ಇರ್ತದೆ, ಕೆಳಗಿರ್ತದೆ, ಈ ಬೆಟ್ಟಕ್ಕಿಂತ ಕೆಳಗಿರ್ತದೆ ಆ ಥರ. ಎಂಥ ವ್ಯೂ ಗೈಸ್, ಯಪ್ಪ ಗಾಳಿ ಹೊಡಿತಾ ಇದೆ ಮಾತ್ರ. ಗೈಸ್ ಇದು ರಿಯಾಲಿಟಿ. ನಾನು ಬಂದಿರೋದು ಸೀಸನಲ್ಲಿ. ನೀವು ಕೆಲವು ವೀಡಿಯೋದಲ್ಲಿ ನೋಡಿರ್ಬೋದು ಫಾಗ್ ಎಲ್ಲ ಸುಮ್ಮನೆ ಹೋಗ್ತಾ ಇರ್ತದೆ. ಕೆಲವು ಹೌದು ರಿಯಲ್ ಆಗಿರುತ್ತೆ, ಕೆಲವು ಗೊತ್ತಿದೆ ಅಲ್ಲ ಎ ಜನ್ರೇಟ್ ಮಾಡಿ ಕೊಡುತ್ತೆ, ಅದು ಆಗಿರ್ಬೋದು. But this is reality.